ಆಪರೇಷನ್ ಸಿಂಧೂರ ಯಶಸ್ವಿ ಹಿನ್ನೆಲೆ ಹೊಳಲ್ಕೆರೆ ಪಟ್ಟಣದಲ್ಲಿಂದು ಬೃಹತ್ ತಿರಂಗ ಯಾತ್ರೆ ಹಮ್ಮಿಕೊಳ್ಳಲಾಗಿತ್ತು. ಸೋಮವಾರ ಬೆಳಗ್ಗೆ 11 ಗಂಟೆಗೆ ನಾಗರಿಕರ ವೇದಿಕೆ ಇವರ ವತಿಯಿಂದ ಆಪರೇಷನ್ ಸಿಂಧೂರ ಯೋಧರ ನಮನ, ರಾಷ್ಟ್ರದ ರಕ್ಷಣೆಗಾಗಿ ತಿರಂಗ ಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಶಾಸಕ ಎಂ ಚಂದ್ರಪ್ಪ ಅವರು ತೆರಳಿ ತಿರಂಗ ಯಾತ್ರೆಯಲ್ಲಿ ಪಾಲ್ಗೊಂಡಿದ್ದರು. ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ತಿರಂಗ ಯಾತ್ರೆಯು ಸಾಗಿದ್ದು, ಮೆರವಣಿಗೆ ಉದ್ದಕ್ಕೂ ಭಾರತ್ ಮಾತಾ ಕಿ ಜೈ ಎಂದು ಘೋಷಣೆಗಳನ್ನು ಕೂಗಿ ತಿರಂಗ ಯಾತ್ರೆ ಸಾಗಿದ್ದು ಕಂಡುಬಂದಿದೆ. ಅಷ್ಟೇ ಅಲ್ಲದೆ ಸಾವಿರಾರು ಸಂಖ್ಯೆಯಲ್ಲಿ ಸಾರ್ವಜನಿಕರು ಸಹ ಪಾಲ್ಗೊಂಡಿದ್ದರು. ಇನ್ನು ಭಾರತ ಮಾತೆಯ ಭಾವಚಿತ್ರ ಹಾಗೂ ಸೇನಾ ಮುಖ್ಯಸ್ಥರುಗಳ ಭಾವಚಿತ್ರಗಳನ್ನು ಮೆರವಣಿಗೆ ನಡೆಸಲಾಯಿತು. ವಿವಿಧ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳು ಸಹ ಪಾಲ್ಗೊಂಡಿದ್ದು, ಕೈನಲ್ಲಿ ಭಾರತ ದೇಶದ ಬಾವುಟವನ್ನು ಹಿಡಿದು ತಿರಂಗ ಯಾತ್ರೆಯಲ್ಲಿ ಪಾಲ್ಗೊಂಡಿದ್ದರು. ಇನ್ನು ಈ ತಿರಂಗ ಯಾತ್ರೆಯಲ್ಲಿ ಶಾಸಕ ಎಂ ಚಂದ್ರಪ್ಪ, ಹೊಳಲ್ಕೆರೆ ಬಿಜೆಪಿಯ ಮುಖಂಡರು ಮತ್ತು ವಿವಿಧ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.
ಮೇಲೆ ನಿಂತಿರ್ತಕ್ಕಂಥ ಎಲ್ಲ ಮುಖಂಡರುಗಳೇ, ನಾಗರಿಕ ಅಂತೇಳಿ ಈ ತಿರಂಗ ಯಾತ್ರೆಯನ್ನು ನಾವು ಮಾಡ್ತಾ ಇದ್ದೀವಿ ಬಂಧುಗಳೇ. ಇವತ್ತಿನ ದಿವಸ ಏನು ಆಪರೇಷನ್ ಸಿಂಧೂರ ಅಂತ ಹೇಳಿ ಒಂದು ಅವತ್ತು ಪುಲ್ವಾಮಾ ದಾಳಿಯಲ್ಲಿ ನಮ್ಮ ಎಷ್ಟು ನಮ್ಮ ಕರ್ನಾಟಕದ ಜನಗಳನ್ನ ಅಲ್ಲಿ ಗುಂಡಿಟ್ಟು ಸಾಯನ್ಸಿದ್ರು, ಆ ಒಂದು ಉದ್ದೇಶಕ್ಕೋಸ್ಕರ ಸಿಂಧೂರ್ ಆಪರೇಷನ್ ನಮ್ಮ ಕೇಂದ್ರ ಸರ್ಕಾರ ಏನು ಅದನ್ನ ಕಾರ್ಯಕ್ರಮವನ್ನ ಮಾಡಿತ್ತು. ಇವತ್ತು ಅವ್ರು ಹಿಂದಿನ ಒಂದು ಸಿಂಧೂರ ಅಂದ್ರೆ ಅವು ಒಂದು ಸಿಂಧೂರ ಆಪರೇಷನ್ ಅಂತ ಹೇಳಿ ಒಂದು ಹೆಸರನ್ನ ಇಟ್ಟು ಪಾಕಿಸ್ತಾನದ ಗಡಿಯಲ್ಲಿ, ಪಾಕಿಸ್ತಾನದ ಒಳಗಡೆ ಇರ್ತಕ್ಕಂಥ ಎಲ್ಲ ನಕ್ಸಲರನ್ನ ಹೊಡೆದು ಉರುಳಿಸಿರ್ತಕ್ಕಂಥದ್ದು ನಮ್ಮ ದೇಶದ ಸೈನಿಕರು ಅಂತ ಹೇಳಲಿಕ್ಕೆ ಇವತ್ತು ಬಹಳ ಹೆಮ್ಮೆಯಿಂದ ಹೇಳಿಕೆಬಹುದು. ಇವತ್ತು ಒಂದು ಎಚ್ಚರಿಕೆಯನ್ನ ಪಾಕಿಸ್ತಾನಕ್ಕೆ ಕೊಟ್ಟಿರ್ತಕ್ಕಂಥ ನಮ್ಮ ಸರ್ಕಾರ ಇನ್ನೆಂದೂ ನಮ್ಮ ತಂಟೆಗೆ ಬರ
ಈ ಒಂದು ನಾಗರಿಕ ವೇದಿಕೆಯ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಅಣ್ಣವರೇ, ಈ ಒಂದು ತಿರಂಗ ಯಾತ್ರೆಯನ್ನ ಇಡೀ ದೇಶದಾದ್ಯಂತ ನಾವು ಮಾಡ್ತಾ ಇದ್ದೇವೆ, ಮಾಡ್ತಾ ಇದ್ದೇವೆ. ನಡೆಸಿದಂತ ಈ ಒಂದು ದಾಳಿಯನ್ನ ಖಂಡಿಸಿ ನಮ್ಮ ಸೈನಿಕರು ಏನು ಭಯೋತ್ಪಾದಕ ರಾಷ್ಟ್ರ ಪಾಕಿಸ್ತಾನದ ಮೇಲೆ ಇವತ್ತು ಏನು ಉಗ್ರರನ್ನ ಸೆಡೆ ಬಡಿತಕ್ಕಂತ ಕೆಲಸವನ್ನ ಮಾಡಿ ಈ ಒಂದು ತಿರಂಗ ಯಾತ್ರೆಯನ್ನ ನಾವೆಲ್ಲರೂ ಮಾಡ್ತಾ ಇದ್ದೇವೆ ಬಂಧುಗಳೇ, ನಾವೆಲ್ಲ ಮಾಡ್ತಾ ಇದ್ದೇವೆ. ಇವತ್ತು ನಮ್ಮ ಸೈನಿಕರು ನಮ್ಮ ಗುಂಡನ್ನ ಹಾಕ್ಲಾ ಇಲ್ಲ, ದಾಳಿಯನ್ನ ಮಾಡ್ಲಾ ಇಲ್ಲ. ನಮ್ಮ ಸೈನಿಕರು ಇವತ್ತು ಭಾರತದ ದೇಶದ ಮೇಲೆ ನೀವು ದೌರ್ಜನ್ಯವನ್ನ ಮಾಡಿದರೆ, ನೀವು ಗುಂಡನ್ನ ಹಾಕಿದರೆ, ನಮಗೆ ನೀವು ನಿಮಗೆ ಪ್ರತ್ಯುತ್ತರವನ್ನು ಕೊಟ್ಟೇ ಕೊಡ್ತೀವಿ ಅಂತಕ್ಕಂಥ ಒಂದೇ ಒಂದು ಇಚ್ಛೆಯನ್ನು ಇಟ್ಕೊಂಡು ಇವತ್ತು ಭಯೋತ್ಪಾದಕರನ್ನ ಸೆರೆ ಬಡಿತಕ್ಕಂಥ ನಗರದಲ್ಲಿ ನಡೀತಾ ಇದೆ, ಹೊಳಲ್ಕೆರೆ ನಗರದಲ್ಲಿ ನಡೀತಾ ಇದೆ. ನಮ್ಮೆಲ್ಲರ ಒಂದು ಇಚ್ಛೆ, ಭಾರತ ಮಾತೆ ವಿಶ್ವ.